ಹಲೋ ನಮಸ್ತೆ ಕರುನಾಡು, ನಾನು ನಿಮ್ಮ ಕನ್ನಡಿಗ. ನಮ್ಮ ಹುಡುಗರಿಗೆ ವರದಕ್ಷಿಣೆ ಬೇಡ ಬೇಕಂತ ನೋಡಪ್ಪ, ಅವ್ರಿಗೆ ಎಣ್ಣೆ ಕೊಡೋದ್ರ ಕಾಲದಲ್ಲಿ ನನ್ನ ಮಕ್ಳಿಗೆ ಯಾವಾಗ ಮದುವೆ ಹೋಗಕ್ಕೆ ಇವಾಗ ವರದಕ್ಷಿಣೆ ಎಷ್ಟು ಕಿತ್ಕೊಳ್ಳೋದು ಅಂತ ಕಿಚ್ಚಾಕ್ತವ್ರೆ. ಅವ್ರ ಕಿಚ್ಚನ್ನ ಗೊತ್ತಿಲ್ದಂಗೆ ನಾನು ವೀಡಿಯೋ ಮಾಡಿದ್ದೀನಿ. Please watching.
ಎಷ್ಟು ಲಕ್ಷ ವರದಕ್ಷಿಣೆ ಬೇಕು ಮಚ್ಚ ನಿನಗೆ? ಲವ್ ವರದಕ್ಷಿಣೆ ಎಷ್ಟು ಬೇಕು?
ಬ್ರೋ, ನಾನು ಸುಮ್ಮನೆ ಇಷ್ಟ ತನಕ ಐದು ಲಕ್ಷ ಹತ್ತು ಲಕ್ಷ ಹಿಂಗ್ ಕೇಳ್ತಿದ್ದೆ.
ಹಾ
ಇವನ್ ಗಣೇಶನಿಂದ ನಂಗೆ ಕೋಟಿ ಬರ್ತೈತಿ ಈಗ.
ಹಾ ಎಷ್ಟು ಆಯ್ತು ನಿಂಗೆ?
ಟಾಟಾ ತಲ್ದೆಂಟು ಒಂಥರ ಇದೆ.
ಎಷ್ಟು ಬೇಕು ವರದಕ್ಷಿಣೆ ಕಡೆಗಳ?
ಬ್ರೋ, ಒಂದ್ ಕೆ ಜಿ ಗೋಲ್ಡಿಗೆ ಮ್ಯಾಕ್ಸಿಮಮ್ ಒಂದ್ ಕೋಟಿ ಮೇಲೆ ಬರುತ್ತಾ?
ಹಾ ಹಾ ಸಾಕು, ಕೆಜಿ ಗೋಲ್ಡ್ ಕೊಡ್ಲಪ್ಪ.
ಹಾ ಹಾ
ಓಯ್, ಮನೆನೇ ಕಟ್ಸ್ಬೋದಪ್ಪ ಅನ್ಕೋ, ಡೂಪ್ಲೆಕ್ಸು.
ಹಾ
ಯಾಕಪ್ಪ ಕಟ್ಸಕ್ಕಾಗಲ್ಲ ಡೂಪ್ಲೆಕ್ಸು? ಇಂಪೋರ್ಟ್ ಅಲ್ಲ, ಬರೀ ಇಂಡಿಯಾ ವಸ್ತುವಲ್ಲೇ ಇಟ್ಕೊಂಡು.
ಟೈಮ್ ನೋಡ.
ಲವ್, ಈಗ ಎಷ್ಟು ಬೇಕೋ ನಿಂಗೆ ವರದಕ್ಷಿಣೆ ಕಡೆಗೆ ಎಷ್ಟು ಹೇಳ್ಬೇಕಪ್ಪ ನಿನ್ಗೆ?
ಹಾ, ಯಾರಿಗೆ?
ಮದುವೆ ಆಗ್ಬೇಕು, ಎಷ್ಟು ಬೇಕಪ್ಪ?
ನನೀಗ ಈಗ ಅದು ಬೇಡ, ಅದು ಮಾತು ಬೇಡ.
ಹಾ
ಈಗ ಗಣೇಶ ಹೇಳಿದ್ರೆ ಅವನು ಎಣ್ಣೆ ಕೊಡಿಸ್ಬೇಕು, ಈಗ ಗೊತ್ತಿಲ್ಲ.
ಹಾ
ಟಾಟಾ ಬಾಯಿಗೆ ಇಟ್ಕೊಂಡು ಇದ್ದಿದ್ರೆ ಅವನೇ ಮದುವೆ ಆಗ್ತಾ ಇದ್ನಲ್ಲ, ನಿನ್ಗೆ ಅಂತ ಹೇಳ್ತಾನೆ.
ಕರೆಕ್ಟಾಗಿ ಎಷ್ಟು ಬೇಕು ಹೇಳ ಮಚ್ಚ, ನಮ್ ಡೈಲಾಗ್ ಕೇಳ್ಬಿಡ, ನಾವು ತೋರಿಸ್ತಾ ಇಲ್ಲ.
ಪಾಂಚ್ ಸೌ ಮೇ ಪಾಂಚ್ ಸೌ ಮೇ.
ನನ್ನ ಒಬ್ಬನ ಲೈಫಲ್ಲೂ ನನ್ನ ಮಕ್ಳು ಮೊಮ್ಮಕ್ಳು ಲೈಫೆಲ್ಲ ಸೆಟ್ಲ್ ಆಗುತ್ತಲ್ಲೂ.
ಹಾ
ಏನ್ ಬ್ರೋ, ನನ್ನ ಒಬ್ಬನ ಲೈಫ್ ಹಾಳಾಗೋದ್ರೆ ಹೋಗಿ.
ಹ್ಮ್
ಏ ಅದೆಲ್ಲ ಗಣ್ಯ ಹತ್ರ, ಗಣೇಶ ಅಣ್ಣನ ಹತ್ರ ಕೊಟ್ಬಿಟ್ಟಂದ್ರೆ ಅವ್ನ್ ಕಾಲಿಗೆ
ಓ ಕಾಲಿಗೆ ಬೀಳೋದಲ್ಲೂ ಅವನ್ ಪಾದ ಜರಕ್ ಕೊಡ್ಲಪ್ಪ. ಬೆನ್ ಕಡಿತೀನಿ ನಾವು ಮನೆ ಬೆಂಕಿ ಹಾಕ್.
ಏನಿಲ್ಲ, ನಿಮ್ ಮನೆಗೆಲ್ಲ ಒಂದ್ ಫೋಟೋ ಇಟ್ಕೊಂಡ್ಬಿಟ್ಟು ಹೂವ ಹೂವ
ಈಗ ನಿನ್ಗೆ ಒಂದು ಕ್ರೋರ್ ಬೇಕು ಈಗ ನನಗೆ ಗಣೇಶ ಪ್ರಕಾರ
ಬೇಕು ವರದಕ್ಷಿಣೆ ಅಲ್ಲ? ಆಯ್ತಾ, ಈಗ ಎಷ್ಟು ಬೇಕಪ್ಪ ಹೇಳಪ್ಪ ಕರೆಕ್ಟಾಗಿ? ಒಂದ್ ಫ್ಲೋರ್ ಇದೆ.
ನಾನು ಅದೆಲ್ಲ ಹೇಳಕ್ ಈಗ ಈಗ ಬೇಡ ಮಾತು, ನನಗೆ ಗಣೇಶ್ ಮಾತು ಹೇಳು.
ಏ ಇರಪ್ಪ, ಕರೆಕ್ಟಾಗಿ ಹೇಳ ಮಚ್ಚ.
அத்தி லேபிள் முடிஞ்சிருச்சா?
ನಿನಗೆ ಎಷ್ಟು ಬೇಕು ವಿಜಯ್?
ನನಗ್ ಬೇಡಪ್ಪ, ಬೇಡ.
ಹಾ, ಆ ಬೋಳಿ ಮಗ ಮಾತ್ರ ಬೇಕು, ಗೊತ್ತಾಯ್ತು.
ಓಯ್, ನಿಮ್ ಕಡೆ ಹುಡುಗಿನ ನೋಡಿ, ಹುಡುಗಿರ್ ನೋಡಿ ಬಾಬಾ, ಹುಡುಗಿ ನೋಡಪ್ಪ ನಿಮ್ ಕಡೆ.
ಹಾ
தேவைப்படும் இன்னும்
ಟಾಟಾ ಇವಾಗಲ್ಲ ಒಂದ್ ಹತ್ತು ವರ್ಷ ಬಿಟ್ಕೊಂಡು
வேணுமா? இன்னும் எவ்வளவு வேணும்? மஞ்சள் வேணுமா? எடுத்து முடிஞ்சுதா? இப்ப
ಮದ್ವೆಲ್ಲ ಮಾಡೋದು ಬೇಡ.
ನೋಡಪ್ಪ.
ಅದೇ ಈಗ ಮಾತಾಡ್ತಾರೆ ಹಂಗಾಗಿ ಅವರು ಇನ್ನೂ ಗೊತ್ತಾ?
ಅದು ಅವ್ರ ಇಷ್ಟ.
ಅಪ್ಪಾಜಿ ಹೇಳೋದು ನಾನು ನಂಬಿಲ್ಲ
ಏನಂತ?
ಹಿಂಗೆ ನಮ್ಮ ಕೈ ಮದುವೆ ಆಗಿದೆ,
ಅದೇ ಶ್ರೀಮಂತ ಅಂದ್ರೆ ಕಾರ್ ಕೊಡ್ತಾರೆ.
ಅಪ್ಪ ಏನ್ ಕೊಟ್ಟಿದ್ದಾರೆ?
ಹಾ, ನಮ್ಮ ಅಪ್ಪ ಒಂದ್ ಗಾಡಿ ಕೊಡ್ತಿದ್ರು, ಟಿ ವಿ ಎಸ್ ಗಾಡಿ, ಟಿ ವಿ ಎಸ್ ಗಾಡಿ. ಅವೆಲ್ಲ ಟಿ ವಿ ಎಸ್ ಗಾಡಿ ಅಂದ್ರೆ ಒಂದು ರೇಂಜ್ ಅಲ್ಲ. ಆಮೇಲೆ ನಮ್ಮ ಅಪ್ಪ ಒಂದು ಚೈನು, ಒಂದು ಉಂಗುರ ಹಾಕಿದ್ರು.
ನಿಮ್ಮ ಅಪ್ಪ ಅವ್ರು
ಹಾ, ಏಯ್ ಹುಡುಗರೇ, ಮದ್ವೆ ಖರ್ಚು ಸ್ವಲ್ಪ ನೋಡ್ಕೊಬೇಕು ಅಷ್ಟೇ ಅವ್ರಿಗೆ. ಮದುವೆ ಖರ್ಚು ಈ ಥರ ಸಾಲ ಮಾಡ್ತಾರಲ್ಲ.
ತಮಿಳ್ನಾಡ ಮದುವೆ ಆಗೋಣ.
ಏಯ್, ಒಬ್ರೊಬ್ರು ಕೊಡ್ತಾರೆ, ಒಬ್ರೊಬ್ರು ಕೊಡಲ್ಲಪ್ಪ.
ಏನ್ ಏನ್ ನೇಪಾಳ ಹುಡುಗಿ ಇಂಡಿಯನ್ ಹುಡುಗಿ ಅಂತಂಗೆ.
ನೇಪಾಲ್.
ನೇಪಾಳ.
ನೇಪಾಳದವ್ರ ಏನು ಕೊಡಲ್ಲ ತಾನೆ ಬ್ರೋ.
ಬ್ರೋ, ನನಗೆ ಸುಳಿ ಎರಡು ಇದಾವೆ. ಎರಡು ಸುಳಿ ಇದಾವೆ. ಅದು ಕರೆಕ್ಟ್ ಗೊತ್ತಿಲ್ಲ. ಈ ಕಡೆ ಹೋಗಿ
ಏಯ್ ಕೀರ್ತಿ ಬ್ರೋ, ನೋಡಪ್ಪ ರೆಕಾರ್ಡ್ ಹಾಕಿರೋದು.